ಆತ್ಮೀಯ ಎಲ್ಲ ಶಿಕ್ಷಕ ಮಿತ್ರರಿಗೂ ನಮಸ್ಕರಿಸುತ್ತಾ, ಈ ಒಂದು ವಿಡಿಯೋದಲ್ಲಿ ನಾವು ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತೈದು ಒಂದು ಎಂಟನೇ ಎಡಿಷನ್ಗೆ ಯಾವ ರೀತಿಯಾಗಿ ನೋಂದಣಿಯಾಗಬೇಕು ಹಾಗೂ ಈ ಕಾರ್ಯಕ್ರಮದ ಆ, ಉದ್ದೇಶಗಳೇನು ಅಂತಕ್ಕಂಥ ಆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಈ ನಮ್ಮನ್ನು ಯೂಟ್ಯೂಬ್ ಚಾನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಆ, ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತೈದು ಇದೊಂದು ಪ್ರಧಾನಮಂತ್ರಿಯವರು ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಆ, ಪೋಷಕರೊಂದಿಗೆ ವಿದ್ಯಾರ್ಥಿಗಳಲ್ಲಿರುವ ಪರೀಕ್ಷೆಯ ಒತ್ತಡವನ್ನು ಕಡಿಮೆ ಮಾಡುವ ಕುರಿತು ಜನವರಿ ತಿಂಗಳಲ್ಲಿ ನೇರವಾಗಿ ಒಂದು ಸಂವಹನ ನಡೆಸ್ತಕ್ಕಂಥ ಒಂದು ಆ, ಕಾರ್ಯಕ್ರಮ ಆಗಿದೆ. ಈ ಒಂದು ಕಾರ್ಯಕ್ರಮದ ಪ್ರಮುಖ ಉದ್ದೇಶಗಳನ್ನು ನೋಡೋದಾದರೆ, ಮಕ್ಕಳಲ್ಲಿರ್ತಕ್ಕಂತಹ ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡುವುದು. ಹಾಗೆ ಎರಡನೇ ಒಂದು ಉದ್ದೇಶವನ್ನು ನೋಡೋದಾದರೆ, ನಮ್ಮ ಭವಿಷ್ಯದ ರಾಷ್ಟ್ರ ನಿರ್ಮಾತೃಗಳಿಗೆ ಕಲಿಕೆಯನ್ನು ಹೆಚ್ಚು ಆಸಕ್ತಿ ಹಾಗೂ ಸಂತೋಷದಾಯಕವಾಗಿಸುವುದು. ಹಾಗೆ ಮೂರನೇ ಒಂದು ಉದ್ದೇಶ, ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಪೋಷಕರೊಂದಿಗೆ ನೇರ ಸಂವಹನ ನಡೆಸಿ ಆ, ಪರೀಕ್ಷಾ ಪದ್ಧತಿ ಕುರಿತು ಅಮೂಲ್ಯವಾದ ಸಲಹೆಗಳನ್ನು ಪಡೆದು ಪರೀಕ್ಷಾ ಪದ್ಧತಿಯನ್ನು ಉತ್ತಮಪಡಿಸಬೇಕಾಗಿರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಉದ್ದೇಶಗಳಾಗಿರ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರೆಲ್ಲ ನೋಂದಣಿ ಆಗಬೇಕು ಅಂತಕ್ಕಂಥದ್ದನ್ನು ನಾವು- ನಾವು ನೋಡೋದಾದರೆ, ಆ, ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಶಾಲಾ ಕಾಲೇಜುಗಳ ಆರರಿಂದ ಹನ್ನೆರಡನೇ ತರಗತಿಯಲ್ಲಿ ಓದ್ತಕ್ಕಂಥ ಆ, ವಿದ್ಯಾರ್ಥಿಗಳು ಹಾಗೂ ಆ ಒಂದು ಶಾಲಾ ಶಾಲೆಗೆ ಸಂಬಂಧಪಟ್ಟ ಪಟ್ಟಿರ್ತಕ್ಕಂಥ ಶಿಕ್ಷಕರು ಹಾಗೂ ಪೋಷಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿರ್ತಕ್ಕಂಥ ಕೊನೆಯ ದಿನಾಂಕ ನೋಡೋದಾದರೆ ಹದಿನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಯಾವ ರೀತಿಯಾಗಿ ಆನ್ಲೈನ್ ಮೂಲ ಆನ್ಲೈನ್ ನೋಂದಣಿಯಾಗಬೇಕು ಅಂತಕ್ಕಂಥದ್ದನ್ನು ಈಗ ನಾವು ತಿಳಿದುಕೊಳ್ಳೋಣ. ಆ, ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದೇ ಒಂದು ಬ್ರೌಸರನ್ನು ಬಳಕೆ ಮಾಡ್ಕೊಂಬಿಟ್ಟು, ಓಪನ್ ಮಾಡ್ಕೊಂಡ್ಬಿಟ್ಟು, ಆ ಬ್ರೌಸರ್ನ ಸರ್ಚ್ ಬಾಕ್ಸಲ್ಲಿ ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತೈದು ಅಂತಕ್ಕಂಥದ್ದನ್ನು ಟೈಪ್ ಮಾಡಿದ ತಕ್ಷಣ ಇಲ್ಲಿ ಮೊದಲನೇ ಸರ್ಚ್ ಆಗಿರ್ತಕ್ಕಂಥ ಮೈ ಗೌರ್ಮೆಂಟ್ ಡಾಟ್ ಇನ್ ಇಲ್ಲಿ ಪರೀಕ್ಷಾ ಪೇ ಚರ್ಚಾ ಎರಡು ಸಾವಿರದ ಇಪ್ಪತ್ತೈದು ಅಂತಕ್ಕಂಥ ಒಂದು ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್, ಪರೀಕ್ಷಾ ಪೇ ಚರ್ಚಾ ಆ, ಒಂದು ಪೇಜ್ ಇಲ್ಲಿ ಓಪನ್ ಆಗ್ತದೆ. ಇಲ್ಲಿ ಏನಂದರೆ, ಪರೀಕ್ಷಾ ಪೇ ಚರ್ಚೆಗೆ ಸಂಬಂಧ ಸಂಬಂಧಪಟ್ಟಂಗೆ ನಾವಿಲ್ಲಿ ಕಣ್ ನೋಡ್ತಾ ಇರ್ಬೋದು ನಾವು, ಪಾರ್ಟಿಸಿಪೇಟ್ now ಅಂತಕ್ಕಂಥ ಒಂದು ಆಪ್ಷನ್ ಇದೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆ, ನಾಲ್ಕು ರೀತಿಯಾಗಿರ್ತಕ್ಕಂಥ ಒಂದು ಭಾಗವಹಿಸುವಿಕೆ ಪ್ರಕ್ರಿಯೆಗಳನ್ನು ನಾವಿಲ್ಲಿ ನೋಡ್ತೀವಿ. ಒಂದನೇದು ಒಂದನೇದು ಯಾವುದಂದರೆ ಸ್ಟೂಡೆಂಟ್ ಸೆಲ್ಫ್ ಪಾರ್ಟಿಸಿಪೇಷನ್ ಅಂತಕ್ಕಂಥದ್ದು. ಅಂದರೆ ವಿದ್ಯಾರ್ಥಿಗಳು ಸ್ವತಃ ತಾವೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿರ್ತಕ್ಕಂಥದ್ದು. ಇನ್ನು ಎರಡನೇದು student participation through teachers login. ಶಿಕ್ಷಕರ ಒಂದು ಲಾಗಿನನ್ನು ಬಳಸಿಬಿಟ್ಟು ವಿದ್ಯಾರ್ಥಿಗಳು ನೋಂದಣಿ ಆಗಬೇಕಾಗಿರ್ತಕ್ಕಂಥದ್ದು. ಇನ್ನು ಮೂರನೇದು, ಆ ಒಂದು ಶಾಲೆಯ ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಒಂದು ಭಾಗವಹಿಸುವಿಕೆ ಅಂದ್ರೆ ವಿದ್ಯಾರ್ಥಿಗಳ ಪಾಲಕರು ಪಾಲಕರು ಕೂಡ ಈ ಒಂದು ಪರೀಕ್ಷಾ ಪೇ ಚರ್ಚಾ ಒಂದು ಕಾರ್ಯಕ್ರಮದಲ್ಲಿ ಪಾಲಕರು ಕೂಡ ಭಾಗವಹಿಸಬಹುದು. ಈಗ ನಾವು ಈ ಒಂದು ಮೊದಲನೇದಾಗಿರ್ತಕ್ಕಂತಹ ಏನಂದರೆ ಸ್ಟೂಡೆಂಟ್ ಪಾರ್ಟಿಸಿಪೇಷನ್ ಯಾವ ರೀತಿಯಾಗಿ ಇದೆ ಅಂತಕ್ಕಂಥದ್ದನ್ನು ನಾವೀಗ ನೋಡೋಣ. ಈ ಸ್ಟೂಡೆಂಟ್ ಪಾರ್ಟಿಸಿಪೇಷನ್ ಅಂತಕ್ಕಂಥದ್ರಲ್ಲಿ ಇದರಲ್ಲಿ ಕ್ಲಿಕ್ ಟು ಪಾರ್ಟಿಸಿಪೇಟ್ ಅಂತಕ್ಕಂಥ ಒಂದು ಆಪ್ಷನ್ ಮೇಲೆ ನಾವೀಗ ಕ್ಲಿಕ್ ಮಾಡಿದ ತಕ್ಷಣ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ಒಂದು ಲಾಗಿನ್ ಪೇಜ್ನಲ್ಲಿ ಆ ವಿದ್ಯಾರ್ಥಿಯ ಭಾಗವಹಿಸ್ತಕ್ಕಂಥ ವಿದ್ಯಾರ್ಥಿಯ ಹೆಸರನ್ನು ಇಲ್ಲಿ ಇಂದೀಕರಿಸಬೇಕಾಗುತ್ತದೆ. ಹಾಗೂ ಆ ವಿದ್ಯಾರ್ಥಿಯ ಅಥವಾ ಆ ವಿದ್ಯಾರ್ಥಿ ಹೊಂದಿರತಕ್ಕಂಥ ಪಾಲಕರ ಒಂದು ಒಂದು ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕಾಗಿರ್ತಕ್ಕಂಥದ್ದು. ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಕೆಳಗಡೆ ಇರತಕ್ಕಂತಹ login with O T P ಅಂತಕ್ಕಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗಿರ್ತಕ್ಕಂಥದ್ದು. ನೀವು ನೀಡಿರ್ತಕ್ಕಂಥ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಇಂದೀಕರಣ ಮಾಡಿಬಿಟ್ಟು ಕೆಳಗಡೆ ಸಬ್ಮಿಟ್ ಅಂತಕ್ಕಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ವಿದ್ಯಾರ್ಥಿ ತುಂಬಬೇಕಾಗಿರ್ತಕ್ಕಂತಹ ಕೆಲವೊಂದಿಷ್ಟು ಆಪ್ಷನ್ಗಳಲ್ಲಿ ಓಪನ್ ಆಗ್ತವೆ. ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ವಿದ್ಯಾರ್ಥಿಯ ಮೊದಲನೇ ಹೆಸರು ಹಾಗೆ ಕೊನೆಯ ಹೆಸರು ಕಡ್ಡಾಯವಾಗಿ ತುಂಬಬೇಕಾಗಿರ್ತಕ್ಕಂಥದ್ದು. ಹಾಗೆ ಆ ಒಂದು ವಿದ್ಯಾರ್ಥಿಯ ಮೇಲ್ I D ಇದ್ದರೆ ತುಂಬ್ರಿ ಅಥವಾ ನಡೆಯುತ್ತೆ. ಮೊಬೈಲ್ ನಂಬರ್ ಕೂಡ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಇನ್ನು ವಿದ್ಯಾರ್ಥಿಗೆ ಸಂಬಂಧಪಟ್ಟಂಗೆ ಯಾವುದು ಜೆಂಡರ್, ಆ ಜೆಂಡರನ್ನ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ ಆಗತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ಆ ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ತಕ್ಕ ತುಂಬಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ವಿದ್ಯಾರ್ಥಿ ಓದ್ತಕ್ಕಂಥ ಒಂದು ತರಗತಿನ ಇಲ್ಲಿ ತುಂಬಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಆ ವಿದ್ಯಾರ್ಥಿಗೆ ಸಂಬಂಧಪಟ್ಟ ಆ ವಿದ್ಯಾರ್ಥಿಯ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಅಡ್ರೆಸ್ಸನ್ನು ಇಲ್ಲಿ ಫಿಲಪ್ ಮಾಡಬೇಕು. ನಂತರ ಇಲ್ಲಿ ವಿದ್ಯಾರ್ಥಿಯ ಒಂದು ಪಾಲಕರ ಹೆಸರನ್ನು ತುಂಬಬೇಕಾಗಿರ್ತದೆ ತುಂಬಬೇಕಾಗಿರ್ತಕ್ಕಂಥದ್ದು. ಇದು ವಿದ್ಯಾರ್ಥಿಯ ಇಲ್ಲಿಂದ ಇಲ್ಲಿವರೆಗೂ ವಿದ್ಯಾರ್ಥಿಯ ಡೀಟೇಲ್ಸ್ ಆಗಿರ್ತಕ್ಕಂಥದ್ದು. ಈಗ ನೆಕ್ಸ್ಟ್ ಶಾಲಾ ಡೀಟೇಲ್ಸ್, ಸ್ಕೂಲ್ ಡೀಟೇಲ್ಸ್ನ ತುಂಬಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಶಾಲೆಯ ಹೆಸರು, ಹಾಗೆ ಇಲ್ಲಿ ಬೋರ್ಡ್ ಯಾವುದು ಅಂತಕ್ಕಂಥದ್ದು ಅದ್ರ ಮೇಲೆ ಕ್ಲಿಕ್, ಡ್ರಾಪ್ ಡೌನ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಯಾವ ಒಂದು ಆ ಶಾಲೆ ಯಾವ ಒಂದು ಬೋರ್ಡ್ ವ್ಯಾಪ್ತಿಗೆ ಒಳಪಡ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಅದಾದ ನಂತರ ಇಲ್ಲಿ ಶಾಲೆಯ ಅಡ್ರೆಸ್, ಸಂಪೂರ್ಣವಾಗಿರ್ತಕ್ಕಂಥ ಅಡ್ರೆಸ್ಸನ್ನು ತುಂಬಬೇಕಾಗಿರ್ತಕ್ಕಂಥದ್ದು. ತದನಂತರ ಇಲ್ಲಿ ಕಂಟ್ರಿ, ಹಾಗೆ ಯಾವ ರಾಜ್ಯ ಅಂತಕ್ಕಂಥದ್ದು, ಹಾಗೆ ಯಾವ ಜಿಲ್ಲೆ ಅಂತಕ್ಕಂಥ ಮಾಹಿತಿಯನ್ನು, ಹಾಗೆ ಆ ಒಂದು ಶಾಲೆ ಯಾವ ಒಂದು ಪಿನ್ಕೋಡ್, ಶಾಲೆ ಶಾಲೆ ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪಿನ್ಕೋಡನ್ನು ಇಲ್ಲಿ ಇಂದೀಕರಣ ಮಾಡಬೇಕಾಗಿರ್ತಕ್ಕಂಥದ್ದು. ಇಂದೀಕರಣ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಕೆಲವೊಂದಿಷ್ಟು ಆ್ಯಕ್ಟಿವಿಟಿ ಪ್ರಶ್ನೆಗಳು ಬರ್ತವೆ. ಆ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಆ ಪ್ರಶ್ನೆಗಳನ್ನು ಓದ್ಕೊಂಡು ಇಲ್ಲಿ ಉತ್ತರ ನೀಡ ನೀಡಬೇಕಾಗಿರ್ತಕ್ಕಂಥದ್ದು. ತದನಂತರದಲ್ಲಿ ಇಲ್ಲಿ ಕೆಳಗಡೆ ತಾವುಗಳು ವಿದ್ಯಾರ್ಥಿಗಳು ಪ್ರಧಾನಮಂತ್ರಿಯವರಿಗೆ ಕೇಳಬೇಕಾಗಿರ್ತಕ್ಕಂಥ ಒಂದು ಪ್ರಶ್ನೆನ ಈ ಒಂದು ಬಾಕ್ಸ್ನಲ್ಲಿ, ಈ ನೀಡಿರ್ತಕ್ಕಂಥ ಬಾಕ್ಸ್ನಲ್ಲಿ ಆ ಪ್ರಶ್ನೆನ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ಅವರ ಗೈ ಕರಿಯರ್ ಗೈಡ್ಲೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ ಪ್ರಶ್ನೆಯನ್ನು ಇಲ್ಲಿ ಹಾಕಿಬಿಟ್ಟು ಕೆಳಗಡೆ ಸಬ್ಮಿಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಬ್ಬ ವಿದ್ಯಾರ್ಥಿ ಈ ಒಂದು ಸೆಲ್ಫ್ ವಿದ್ಯಾರ್ಥಿ ಸ್ಟೂಡೆಂಟ್ ಸೆಲ್ಫ್ ಪಾರ್ಟಿಸಿಪೇಷನ್ ಒಂದು ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿತಕ್ಕಂಥದ್ದು. ಈಗ ಅದೇ ರೀತಿಯಾಗಿ ನಾವು ಏನಂದ್ರೆ ಶಿಕ್ಷಕರ ಒಂದು ಲಾಗಿನನ್ನು ಬಳಸಿಬಿಟ್ಟು ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ನೋಂದಣಿಯಾಗಬೇಕು ಅಂತಕ್ಕಂಥದ್ದನ್ನು ನಾವೀಗ ನೋಡೋಣ. ಇಲ್ಲಿ ಕ್ಲಿಕ್ ಟು ಪಾರ್ಟಿಸಿಪೇಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಲಾಗಿನ್ ಒಂದು ಪೇಜ್ ಬರುತ್ತೆ. ನಾವು ಇಲ್ಲಿ ಸೇಮ್ ಮೊಬೈಲ್ ನಮ್ ಮೊಬೈಲ್ನ ಪ ಹೆಸರು ಹಾಗೂ ಮೊಬೈಲ್ ನಮ್ ನಂಬರನ್ನು ಇಂದೀಕರಣ ಮಾಡಿ ಮಾಡಿ ಲಾಗಿನ್ ಆಗಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ಹೆಸರು ಹಾಕಿ ಇಂತಿ ಲಾಗಿನ್ ಆಗಿದ ತಕ್ಷಣ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನಾವಿಲ್ಲಿ ಎಂಟ್ರ್ ಮಾಡಬೇಕಾಗಿರ್ತಕ್ಕಂಥದ್ದು. ಒ ಟಿ ಪಿನ ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ಸಬ್ಮಿಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ, ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ವಿದ್ಯಾರ್ಥಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ಮಾಹಿತಿಯನ್ನು ತುಂಬಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ವಿದ್ಯಾರ್ಥಿಯ ಹೆಸರು, ವಿದ್ಯಾರ್ಥಿಯ ಮೊದಲ ಹೆಸರು, ನೆಕ್ಸ್ಟ್ ಕೊನೆಯ ಹೆಸರು, ಹಾಗೆ mail I D, phone number, gender, date of birth, ವಿದ್ಯಾರ್ಥಿ ಎಷ್ಟನೇ ತರಗತಿ ಓದ್ತಾ ಇದ್ದಾನೆ ಅಂತಕ್ಕಂಥದ್ದು, ಆ ವಿದ್ಯಾರ್ಥಿಯ ಪಾಲಕ ಸ ಪಾಲಕರ ಹೆಸರು ತುಂಬಿಟ್ಟು ಇಲ್ಲಿ ಸ್ಕೂಲ್ ಡೀಟೇಲ್ಸನ್ನು ತುಂಬಬೇಕಾಗಿರ್ತಕ್ಕಂಥದ್ದು. ಶಾಲೆಯ ಹೆಸರು, ಶಾಲೆಯ ಯಾವ ಒಂದು ಬೋರ್ಡ್ ವ್ಯಾಪ್ತಿ ಒಳ ಒಳಪಡುತ್ತದೆ ಅಂತಕ್ಕಂಥದ್ದು, ಹಾಗೆ ಶಾಲೆಯ ಪೂರ್ಣ ವಿಳಾಸ, ಹಾಗೆ ಇಲ್ಲಿ ಕಂಟ್ರಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇದೆಲ್ಲ ತುಂಬಿದ ತಕ್ಷಣ ಆ ವಿದ್ಯಾರ್ಥಿ ಪ್ರಧಾನಮಂತ್ರಿ ಅವರಿಗೆ ಕೇಳಬೇಕಾಗಿರ್ತಕ್ಕಂಥ ಪರೀಕ್ಷಾ ಕುರಿತು ಹಾಗೆ ಕರಿಯರ್ ಗೈಡ್ಲೈನ್ಸ್ಗಳು ಕುರಿತು ಕೇಳಬೇಕಾಗಿರ್ತಕ್ಕಂಥ ಒಂದು ಪ್ರಶ್ನೆನ ಇಲ್ಲಿ ಕೇಳಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತಕ್ಕಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ಶಿಕ್ಷಕರ ಒಂದು ಲಾಗಿನನ್ನು ಬಳಸಿಬಿಟ್ಟು ವಿದ್ಯಾರ್ಥಿಗಳು ಯಾವ ರೀತಿ ನೋಂದಣಿ ಆಗಬೇಕಂತಕ್ಕಂಥದ್ದು ಪ್ರಕ್ರಿಯೆ ಇಲ್ಲಿಗೆ ಪೂರ್ಣಗೊಳ್ಳುತ್ತದೆ. ಇಷ್ಟು ಏನಂದರೆ ಪರೀಕ್ಷಾ ಪೇ ಚರ್ಚಾ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನೋಂದಣಿ ಆಗಬೇಕು, ನೋಂದಣಿ ಆಗ್ತಕ್ಕಂಥ ವಿಧಾನವಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಧನ್ಯವಾದಗಳು.